ನಮಸ್ಕಾರ ಗೆಳೆಯರೇ, ಇಲ್ಲಿಯವರೆಗೆ ನೀವು ಹಲವು ಬಾರಿ ಪಾಕಿಸ್ತಾನದ ಪರಮಾಣು ಮಿಸೈಲ್ಗಳ ಬೆದರಿಕೆಗಳನ್ನ ಕೇಳಿರಬೇಕು. ಹಾಗೇನೆ ನೀವು ಹೀಗನ್ಕೊಳ್ಳಿ, ಒಂದ್ ವೇಳೆ ಈ ಪಾಕಿಸ್ತಾನ ಪರಮಾಣು ಮಿಸೈಲ್ ಅನ್ನು ಉಡಾಯಿಸಿದಾಗ ಅಂತಹ ಪರಿಸ್ಥಿತಿಯಲ್ಲಿ ಭಾರತ ಏನ್ ಮಾಡ್ತದೆ, ಇದಕ್ಕೆ ಭಾರತದ D R D O ಏನ್ ಹೇಳಿದೆ? ಸೊ ಇವತ್ತು ನೀವು ಅದನ್ನ ಕೇಳಲೇಬೇಕು. ಯಾಕಂದ್ರೆ ಭಾರತದ D R D ಒನ ಸಿದ್ಧತೆಗಳನ್ನ ನೀವು ತಿಳಿದ ನಂತರ ಇದನ್ನ ನಂಬಿ ಗೆಳೆಯರೇ, ಈ ಪಾಕಿಸ್ತಾನ ಪರಮಾಣು ಮಿಸೈಲ್ಗಳನ್ನ ಹೊಂದಿದರು, ಪರಮಾಣು ಮಿಸೈಲ್ಗಳನ್ನ ಉಡಾಯಿಸುವುದು ಪಾಕಿಸ್ತಾನಕ್ಕೆ ಕೊನೆಯ ಆಯ್ಕೆಯಾಗಿದ್ದರೂ ಈ ಪಾಕಿಸ್ತಾನವು ಆ ಪರಮಾಣು ಮಿಸೈಲ್ ಅನ್ನ ಭಾರತದ ಮೇಲೆ ಉಡಾಯಿಸುವ ಧೈರ್ಯ ಮಾಡುವುದಿಲ್ಲ. ಯಾಕಂದ್ರೆ ಭಾರತವು ಈಗ ಅಂತಹ ಒಂದು ಸಿದ್ಧತೆಯನ್ನ ಹೊಂದಿದ್ದು, ಈ ಪಾಕಿಸ್ತಾನ ಒಂದ್ ವೇಳೆ ಪರಮಾಣು ಮಿಸೈಲ್ ಅನ್ನ ಉಡಾಯಿಸಿದ್ರು ಕೂಡ ಅವರ ಈ ಪರಮಾಣು ಮಿಸೈಲು ಪಾಕಿಸ್ತಾನದೊಳಗೇನೆ ಸ್ಫೋಟಗೊಳ್ಳುತ್ತದೆ. ನಮ್ಮ ಭಾರತವು ಕೂಡ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಈ ಪಾಕಿಸ್ತಾನವನ್ನು ಅದು ಕೇವಲ ಹತ್ತು ನಿಮಿಷಗಳಲ್ಲಿ ನಕ್ಷೆಯಿಂದ ಅಳಿಸ ಹಾಕಬಹುದು. ಆದರೆ ಭಾರತ ಪರಮಾಣು ದಾಳಿಯ ಬೆದರಿಕೆಯನ್ನ ಹಾಕುವುದಿಲ್ಲ. ಹಾಗೇನೆ ಭಾರತ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದುವುದರ ಜೊತೆಗೆ ಪಾಕಿಸ್ತಾನದ ಪರಮಾಣು ಮಿಸೈಲ್ಗಳನ್ನ ಪಾಕಿಸ್ತಾನದ ಮೇಲೆ ಬೀಳಿಸುವ ಶಕ್ತಿಯನ್ನು ಕೂಡ ಹೊಂದಿದೆ. ಹಾಗೂ ಭಾರತದ ಆ ಶಕ್ತಿ ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಅಂದ್ರೆ ಬಿ ಎಂ ಡಿ. ಹಾಗೇನೆ D R D O B M ಡಿಯ ಬಗ್ಗೆ ಏನ್ ಹೇಳಿದೆ ಅನ್ನೋದನ್ನು ಕೂಡ ತಿಳಿದುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ಸೊ ಅದಕ್ಕಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಹೆಮ್ಮೆಯ D R D O ವಿಜ್ಞಾನಿಗಳ ಗೌರವಾರ್ಥವಾಗಿ ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೇ, ಭಾರತವು B M D phase one ಮತ್ತು B M D phase two ಅನ್ನ ಹೊಂದಿದೆ. ಬಿ ಎಂ ಡಿ ಫೇಸ್ ಒಂದರ ರೇಂಜು ಎರಡು ಸಾವಿರ ಕಿಲೋಮೀಟರ್ ಇದ್ದು, ಬಿ ಎಂ ಡಿ ಫೇಸ್ ಟೂರ ರೇಂಜು ಐದು ಸಾವಿರ ಕಿಲೋಮೀಟರ್ ಇದೆ. ಇದರರ್ಥ ಬಿ ಎಂ ಡಿ ಒನ್ ಮತ್ತು ಬಿ ಎಂ ಡಿ ಟೂ ರಿಂದ ಕ್ರಮವಾಗಿ ಎರಡು ಸಾವಿರ ಕಿಲೋಮೀಟರ್ ಮತ್ತು ಐದು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಯಾವುದೇ ಬ್ಯಾಲಿಸ್ಟಿಕ್ ಮಿಸೈಲ್ ಅಥವಾ ಪರಮಾಣು ಶಸ್ತ್ರಾಸ್ತ್ರವನ್ನು ಸಕ್ರಿಯಗೊಳಿಸಿದ ತಕ್ಷಣ ಈ ಬಿ ಎಂ ಡಿಯು ಪತ್ತೆ ಹಚ್ಚಬಹುದು. ಬಿ ಎಂ ಡಿ ಶತ್ರು ಕ್ಷಿಪಣಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಮಿಷನ್ ಕಂಟ್ರೋಲ್ ಸೆಂಟರ್ ಅಂದ್ರೆ ಎಂ ಸಿ ಸಿಗೆ ಕಳುಹಿಸುತ್ತದೆ. ಹಾಗೂ ಈ ಎಂ ಸಿ ಸಿ ಟಾರ್ಗೆಟ್ ಅನ್ನು ಗುರುತಿಸುತ್ತಾ ಶತ್ರು ಕ್ಷಿಪಣಿಯ ದೂರದ ಬಗ್ಗೆ ಮಾಹಿತಿಯನ್ನು ಕೂಡ ಇದು ಕೊಡ್ತದೆ. ಆನಂತರ ಅದು ತಕ್ಷಣವೇ ಇಂಟರ್ಸೆಪ್ಟ್ ಮಿಸೈಲ್ ಅನ್ನ ನಿಯೋಜಿಸುತ್ತದೆ. ಹಾಗೂ ಇದೆಲ್ಲವೂ ಕೇವಲ ಮೂವತ್ತು ಸೆಕೆಂಡುಗಳಿಗಿಂತ ಕಡಿಮೆ ಟೈಮಲ್ಲಿ ಸಂಭವಿಸಲಿದೆ. ಇದರರ್ಥ ಪಾಕಿಸ್ತಾನದ ನ್ಯೂಕ್ಲಿಯರ್ ಮಿಸೈಲ್ ತನ್ನ ಲಾಂಚಿಂಗ್ ಪ್ಯಾಡ್ನಿಂದ ಹಾರುವ ಹೊತ್ತಿಗೆ ಈ ಪಾಕಿಸ್ತಾನದ ನ್ಯೂಕ್ಲಿಯರ್ ಮಿಸೈಲ್ ಪಾಕಿಸ್ತಾನದ ಆಕಾಶದಲ್ಲಿರುವಾಗ ಭಾರತದ ಈ ಇಂಟರ್ಸೆಪ್ಟರು ಪಾಕಿಸ್ತಾನದ ವಾಯುಮಂಡಲದಲ್ಲಿಯೇ ಅವರ ಈ ಪರಮಾಣು ಮಿಸೈಲ್ ಅನ್ನ ನಾಶಪಡಿಸುತ್ತದೆ. ಭಾರತದ ಪೃಥ್ವಿ ಏರ್ ಡಿಫೆನ್ಸ್ ಸಿಸ್ಟಮು ಬಿ ಎಂ ಡಿಯ ಮೊದಲ ಹಂತದ ಭಾಗವಾಗಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಪೃಥ್ವಿ ಮಿಸೈಲ್ ಮತ್ತು ಪೃಥ್ವಿ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಇವೆರಡು ವಿಭಿನ್ನವಾಗಿವೆ. ಆದಾಗ್ಯೂ ಇವೆರಡರ ಪ್ಲಾಟ್ಫಾರ್ಮ್ ಒಂದೇ ಆಗಿದ್ರೂ ಅವುಗಳ ಕೆಲಸ ಸಂಪೂರ್ಣವಾಗಿ ವಿಭಿನ್ನವಾಗಿದೆ. ಪೃಥ್ವಿ ಮಿಸೈಲ್ ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಮತ್ತು ಪೃಥ್ವಿ ಏರ್ ಡಿಫೆನ್ಸ್ ಸಿಸ್ಟಮು ಇಂಟರ್ಸೆಪ್ಟ್ ಆಗಿದೆ. ಪೃಥ್ವಿ ಏರ್ ಡಿಫೆನ್ಸ್ ಸಿಸ್ಟಮು ಭೂಮಿಯಿಂದ ಎಂಬತ್ತು ಕಿಲೋಮೀಟರ್ ಎತ್ತರದಲ್ಲಿ ಎರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ನಿಲ್ಲಿಸುವ ಸಾಮರ್ಥ್ಯವನ್ನ ಹೊಂದಿದೆ.
ಹಾಗೆಯೇ ಇದರ ಅತ್ಯಂತ ಮುಖ್ಯವಾದ ಕೆಲಸ ಶತ್ರು ಕ್ಷಿಪಣಿಯನ್ನ ಪತ್ತೆ ಮಾಡುವುದಾಗಿದ್ದು, ಭಾರತದ ಈ ಬಿ ಎಂ ಡಿ ಇದನ್ನ ಬಹಳ ಸುಲಭವಾಗಿ ಮಾಡ್ತದೆ. ಹಾಗೇನೆ ಒಮ್ಮೆ ಶತ್ರು ಮಿಸೈಲ್ಗಳು ಪತ್ತೆಯಾದ ನಂತರ ಪಾಕಿಸ್ತಾನದ ಆಕಾಶದಲ್ಲಿಯೇ ಪಾಕಿಸ್ತಾನದ ಯಾವುದೇ ಪರಮಾಣು ಕ್ಷಿಪಣಿಯನ್ನ ಹೊಡೆದುರುಳಿಸುವ ಸಾಮರ್ಥ್ಯವಿರುವ ಅನೇಕ ಸಿಸ್ಟಮ್ಗಳನ್ನ ಭಾರತ ಹೊಂದಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ನಮಗೆ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.